ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕದ ಉಪಚುನಾವಣೆಯ ಫಲಿತಾಂಶ ಹೊರಗೆ ಬಂದಿದೆ. ಮೂರಕ್ಕೂ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವನ್ನೇ ಸಾಧಿಸಿದೆ. ಆದರೆ ಚುನಾವಣೆ ಆದ ನಂತರ 100ಕ್ಕೆ 90% TV channel ಆಗಿರ್ಬೋದು, ಇಲ್ಲ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಚನ್ನಪಟ್ಟಣದಲ್ಲಿ ನಿಖಿಲು ಗೆದ್ದೇ ಬಿಟ್ಟರು, ಇನ್ನೇನು ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋಕ್ಕೆ ಡೇಟ್ಗಳು ಫಿಕ್ಸ್ ಆಗ್ತಿದೆ, ಇಂಥ ಅನೇಕ ರೀತಿಯಾದಂತಹ ಪ್ರಚಾರಗಳನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾನೆ ಬಂತು. ಅವರವರ ಚಾನಲ್ಗಳಲ್ಲಿ ಆ ವಿಚಾರಗಳನ್ನ ಪ್ರಸಾರ ಮಾಡೋದು ಅದು ಅವರವರಿಗೆ ಬಿಟ್ಟಿದ್ದು. ಆದರೆ ಯಾವ ಆಧಾರಗಳ ಮೇಲೆ ಅವರು ಪ್ರಚಾರ ಮಾಡ್ತಿದ್ದಾರೆ ಅನ್ನೋದಕ್ಕೆ ಯಾರಿಂದಲೂ ಕೂಡ ಉತ್ತರ ಇಲ್ಲ. ಅನೇಕ ರೀತಿಯಾದಂಥ ಸಮೀಕ್ಷೆಗಳು ಕೂಡ NDA ಗೆಲ್ಲುತ್ತೆ ಅಂತ ಹೇಳ್ತಾನೆ ಬಂದರು. ಆದರೆ ಅಂತಿಮವಾಗಿ ಮತದಾರ ಯಾರಿಗೆ ಯಾವ ತೀರ್ಪನ್ನು ಕೊಟ್ಟಿದ್ದಾನೆ ಅಂತ ಇವತ್ತು ಫಲಿತಾಂಶ ಬಂದ ನಂತರ ಕಾಂಗ್ರೆಸ್ ಮೂರು ಕ್ಷೇತ್ರದಲ್ಲಿ ಭರ್ಜರಿ ಗೆಲುವನ್ನು ಪಡೆದುಕೊಂಡಿದೆ. ಕಾಂಗ್ರೆಸ್ ಮೂರು ಕ್ಷೇತ್ರದಲ್ಲಿ ಭರ್ಜರಿ ಗೆಲುವು ಪಡೆಯೋಕ್ಕೆ ಕಾರಣಗಳು ಏನು ಅಂತ ಹೇಳೋದಾದ್ರೆ, ಮೊದಲನೆಯದ್ದು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಒಂದು ಪಕ್ಷ ಅಧಿಕಾರದಲ್ಲಿ ಇರುವಾಗ ಉಪಚುನಾವಣೆಗಳು ನಡೆದಾಗ ಅದರಲ್ಲಿ 100ಕ್ಕೆ 90% ಅವಕಾಶ ಅಧಿಕಾರದಲ್ಲಿ ಇರುವಂತಹ ಪಕ್ಷದ ಅಭ್ಯರ್ಥಿಗಳೇ ಗೆಲ್ಲುವಂತ ಸಾಧ್ಯತೆ ಹೆಚ್ಚಿದೆ. ಕಾಂಗ್ರೆಸ್ ಮೂರು ಕ್ಷೇತ್ರಗಳಲ್ಲಿ ಗೆಲ್ಲೋಕೆ ಕಾರಣ ಈ ಗ್ಯಾರಂಟಿ ಯೋಜನೆಗಳೇ. ಹಾಗಂತ ಸೋತಂತ ಅಭ್ಯರ್ಥಿಗಳಿಗೆ ಈ ಸೋಲು ಶಾಶ್ವತ ಅಂದ್ರೆ ರಾಜಕೀಯದಲ್ಲಿ ಸೋಲು ಯಾರಿಗೂ ಕೂಡ ಶಾಶ್ವತವಲ್ಲ, ಅದೇ ರೀತಿ ಗೆಲುವು ಕೂಡ ಯಾರಿಗೂ ಶಾಶ್ವತವಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇದು ಮೂರನೇ ಸೋಲಾಗಿರ್ಬೋದು. ಆ ಸೋಲುಗಳನ್ನ ಸಹಿಸಿಕೊಳ್ಳುವಂತ ಶಕ್ತಿ ಅವರಲ್ಲಿದೆ. ಯಾಕಂದ್ರೆ ಅವರಿಗೆ ಉತ್ತಮ ರೀತಿಯಾದಂತಹ ಮಾರ್ಗದರ್ಶನ ನೀಡುವವರು ದೇವೇಗೌಡರಾಗಿರ್ಬೋದು, ಕುಮಾರಣ್ಣ ಆಗಿರ್ಬೋದು, ರಾಜಕೀಯದಲ್ಲಿ ಅವರದೇ ಆದಂತಹ ಅನೇಕ ಅನುಭವಗಳನ್ನ ಹೊಂದಿರುವವರು. ಇವತ್ತು ಸೋತಿರ್ಬೋದು, ಆದರೆ ಈ ಸೋಲು ಯಾವುದೇ ಕಾರಣಕ್ಕೂ ಶಾಶ್ವತ ಅಲ್ಲ. ಮುಂದಿನ ಚುನಾವಣೆಗಳಲ್ಲಿ ಅವರು ಕೂಡ ಗೆದ್ದೇ ಗೆಲ್ತಾರೆ. ಅದೇ ರೀತಿ ಬಿಜೆಪಿ ಪಕ್ಷದ ಉಳಿದೆರಡು ಅಭ್ಯರ್ಥಿಗಳ ಸೋಲು ಕೂಡ ಅವರಿಗೂ ಕೂಡ ಆ ಸೋಲುಗಳು ಶಾಶ್ವತ ಅಲ್ಲ. ಚುನಾವಣೆ ಅಂದಾಗ ಸೋಲು ಗೆಲುವು ಇದ್ದಿದ್ದೆ. ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕಿಂತ ಮುಂಚೆ ಆ ಸೋಲಾಗಿರ್ಬೋದು, ಗೆಲುವಾಗಿರ್ಬೋದು, ಎಲ್ಲವನ್ನ ಸಹಿಸಿಕೊಳ್ಳುವಂತ ಮನಸ್ಥಿತಿಗೆ ಸಿದ್ಧವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಈ ಸರ್ಕಾರ ರಚನೆ ಆದ ದಿನದಿಂದನೂ ಬಿಜೆಪಿ ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಒಂದು ತಿಂಗಳಲ್ಲಿ ಬೀಳುತ್ತೆ, 2 ತಿಂಗಳಲ್ಲಿ ಬೀಳುತ್ತೆ, 6 ತಿಂಗಳಲ್ಲಿ ಬೀಳುತ್ತೆ, ಒಂದು ವರ್ಷದಲ್ಲಿ ಬೀಳುತ್ತೆ ಅಂತ ಪದೇ ಪದೇ ಹೇಳ್ತಾನೆ ಬಂದ್ರು. ಆದ್ರೆ ಇಂಥ ಹೇಳಿಕೆಗಳು ರಾಜಕೀಯ ವಲಯದಲ್ಲಿ ಉತ್ತಮ ಬೆಳವಣಿಗೆಗಳನ್ನ ನೀಡಲ್ಲ. ಒಂದು ಪಕ್ಷ 136 ಸೀಟ್ಗಳನ್ನ ಗೆದ್ದು, ಈಗ 3 ಸೀಟ್ಗಳನ್ನ ಗೆದ್ದು, ಒಬ್ಬ ಪಕ್ಷೇತರ ಅಭ್ಯರ್ಥಿಯ ಬೆಂಬಲ ಪಡೆದು ಸುಮಾರು 140 ಶಾಸಕರ ಬೆಂಬಲ ಇರುವಂತ ಒಂದು ಸರ್ಕಾರ ಇವತ್ತು ಬೀಳುತ್ತೆ, ನಾಳೆ ಬೀಳುತ್ತೆ, 6 ತಿಂಗಳಲ್ಲಿ ಬೀಳುತ್ತೆ, ಒಂದು ವರ್ಷದಲ್ಲಿ ಬೀಳುತ್ತೆ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಬಿಜೆಪಿ ಸರ್ಕಾರ ರಚನೆ ಆಗಿದ್ರು ಕೂಡ, JDS ಸರ್ಕಾರ ರಚನೆ ಆಗಿದ್ರು ಕೂಡ, ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬಂದು ಸರ್ಕಾರವನ್ನ ನಡೆಸುತ್ತಿರುವಾಗ ಆ ಸರ್ಕಾರಗಳಲ್ಲಿ ಆದಂತ ಲೋಪದೋಷಗಳನ್ನ ಎತ್ತಿ ತೋರಿಸ್ಬೇಕು ಹೊರತು ಆ ಸರ್ಕಾರ ಇವತ್ತು ಬೀಳುತ್ತೆ, ನಾಳೆ ಬೀಳುತ್ತೆ ಅಂತ ಜನರಿಗೆ ತಪ್ಪು ಸಂದೇಶವನ್ನ ಯಾರು ಕೂಡ ನೀಡಬಾರ್ದು ಸ್ನೇಹಿತರೆ. ಚುನಾವಣೆ ಆದ ನಂತರ ಒಂದು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಎಲ್ಲರೂ ಸೇರಿ ರಾಜ್ಯದ ಅಭಿವೃದ್ಧಿಗೆ ದುಡಿಯೋಣ ಅನ್ನೋ ಮನಸ್ಥಿತಿಯಲ್ಲಿ ರಾಜಕೀಯ ಪಕ್ಷಗಳಾಗಿರ್ಬೋದು, ರಾಜಕೀಯ ನಾಯಕರುಗಳಾಗಿರ್ಬೋದು, ಆ ರೀತಿ ಯೋಚನೆ ಮಾಡಿ ರಾಜಕೀಯನ ಮಾಡಿದಾಗ ಯಾವುದೇ ಒಂದು ರಾಜ್ಯ ಆಗಿರ್ಬೋದು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಸ್ನೇಹಿತರೆ. ಯೋಗೇಶ್ವರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದ ದಿನವೇ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಗೆದ್ದೇ ಗೆಲ್ತಾರೆ ಅಂತ ಹೇಳಿದೆ. CP Yogeshwar ಅವರು ಇವತ್ತು ಸಿದ್ದರಾಮಯ್ಯ, DK Shivakumar, Zameer Ahmed ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು. ಕಾಂಗ್ರೆಸ್ ಪಕ್ಷಕ್ಕೆ CP Yogeshwar ಅವರು ಸೇರ್ಪಡೆ ಆದ ನಂತರ ಈ ಉಪಚುನಾವಣೆಯಲ್ಲಿ ಯಾರಿಗೆ ಅತಿ ಹೆಚ್ಚು ಲಾಭ ಆಯಿತು, ಯಾರು ಗೆಲ್ಬೋದು ಅನ್ನೋ ಲೆಕ್ಕಾಚಾರಗಳನ್ನ ಹಾಕ್ತಾ ಹೋದ್ರೆ, ಕಾಂಗ್ರೆಸ್ ಪಕ್ಷದಿಂದ CP Yogeshwar ಅವರು ಚುನಾವಣೆಯನ್ನ ಎದುರಿಸಿದ್ರೆ ಖಂಡಿತ CP Yogeshwar ಅವರು ಗೆಲ್ಲುವಂತ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. DK Shivakumar ಆಗಿರ್ಬೋದು, DK Suresh ಅವರಾಗಿರ್ಬೋದು, ಸಿದ್ದರಾಮಯ್ಯ ಅವರಾಗಿರ್ಬೋದು, ಇವರ ಇಷ್ಟು ಜನರ ಒಂದು ಪವರು ಮತ್ತೆ CP Yogeshwar ಅವರಿಗೆ ಅಂತಾನೆ ಆ ಕ್ಷೇತ್ರದಲ್ಲಿ ಅವರದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಅದರಿಂದ ಇವರಿಷ್ಟು ಜನರ ಪವರು ಮತ್ತೆ CP Yogeshwar ಅವರಿಗೇನೆ ಇರುವಂತ ಒಂದು ವೋಟ್ ಬ್ಯಾಂಕ್ನಿಂದ ಖಂಡಿತವಾಗಿಯೂ CP Yogeshwar ಅವರು ಗೆಲ್ಲುವಂತ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಯೋಗೇಶ್ವರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಕ್ಷಣನೇ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಗೆದ್ದೇ ಗೆಲ್ತಾರೆ ಅಂತ ಹೇಳಿದೆ. ಯಾವ ಲೆಕ್ಕಾಚಾರದಲ್ಲಿ ಯೋಗೇಶ್ವರ್ ಅವರು ಗೆದ್ದೇ ಗೆಲ್ತಾರೆ ಅಂತ ಹೇಳಿದೆ ಅಂದ್ರೆ, ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ಗೆ ಅವರದ್ದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಂತಲೇ ಒಂದು ವೋಟ್ ಬ್ಯಾಂಕ್ ಇದೆ. ಅದರ ಜೊತೆಗೆ ಗ್ಯಾರಂಟಿ ಸ್ಕೀಮ್ಗಳ ಫಲವನ್ನು ಅನುಭವಿಸಿದಂಥ ಮತದಾರರ ವೋಟ್ಗಳಿದೆ. ಅದರ ಜೊತೆಗೆ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, DK Shivakumar sir ಆಗಿರ್ಬೋದು, DK Suresh ಅವರಾಗಿರ್ಬೋದು, ಇವರೆಲ್ಲರ ಪ್ರಯತ್ನದಿಂದ ಯೋಗೇಶ್ವರ್ ಅವರಿಗೆ ಸ್ವಲ್ಪ ಹೆಚ್ಚಿನ ಶಕ್ತಿ ಇರುವಂತಹ ಸಾಧ್ಯತೆ ಇದೆ ಅಂತ ಹೇಳಿದೆ. ಅದೇ ರೀತಿ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಗೆದ್ದಿದ್ದಾರೆ. ಗೆದ್ದವರು ಕೂಡ ನಮ್ಮವರೇ, ಸೋತವರು ಕೂಡ ನಮ್ಮವರೇ. ಗೆದ್ದವರಿಗೆ ಗೆಲುವು ಶಾಶ್ವತವಲ್ಲ, ಸೋತವರಿಗೆ ಸೋಲು ಶಾಶ್ವತವಲ್ಲ. ಪ್ರತಿಯೊಬ್ಬರೂ ಕೂಡ ಒಗ್ಗಟ್ಟಿನಿಂದ ರಾಜ್ಯದ ಪ್ರಗತಿಗೆ, ಗೆದ್ದ ಕ್ಷೇತ್ರಗಳ ಪ್ರಗತಿಗೆ ದುಡಿಲಿ ಅನ್ನೋದೇ ನಮ್ಮ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕರ್ನಾಟಕದ ಜನತೆಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.